ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ಒಂದು ಟ್ಯಾರೋ ರೀಡಿಂಗಲ್ಲಿ ಅಂದರೆ ಬಾಬಾರವರ ಸಂದೇಶ ನಿಮಗೆ ಯಾವ ರೀತಿ ಸಿಗ್ತಾ ಇದೆ ಈ ರೀಡಿಂಗ್ ಮೂಲಕ ನಿಮ್ಮ ಈಗಿನ ಮನಸ್ಥಿತಿಗೆ ಅನುಗುಣವಾಗಿ, ಅಂದರೆ ನಿಮ್ಮ ಮನಸ್ಸಲ್ಲಿ ಈಗ ಏನು ಯೋಚನೆ ಇದೆ, ಯಾವ ಯೋಜನೆಯೊಂದಿಗೆ ನೀವು ಮುಂದುವರಿಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ, ಹಾಗೆ ಮುಂದಿನ ಸಮಯದಲ್ಲಿ ನಿಮಗೆ ಯಾವೆಲ್ಲ ರೀತಿಲಿ ಒಂದು ಭಗವಂತನ ಯೋಜನೆಯ ಪ್ರಕಾರ ನಿಮ್ಮ ಜೀವನದಲ್ಲಿ ತಿರುವನ್ನು ಕಾಣ್ತೀರಾ, ಹಾಗೆ ನೀವು ಈ ಸಮಯದಲ್ಲಿ ಗುರುವನ್ನು ನಂಬಿದ್ದೀರಾ, ದೈವಶಕ್ತಿಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವು ಅವರ ಯೋಜನೆಯ ಭಾಗವಾಗ್ತೀರಾ. ಖಂಡಿತ ನಿಮ್ಮ ನಿಮ್ಮ ಒಂದು ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಹಾಗೆ ಒಂದು ನಂಬಿಕೆ ಅವರಲ್ಲಿ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ನಿಮಗೆ ಜೀವನದಲ್ಲಿ ಒಂದು ಬದಲಾವಣೆ ಖಂಡಿತವಾಗಿಯೂ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ನೀವು ಯಾವ ರೀತಿ ಇರಬೇಕು, ಯಾವ ರೀತಿ ಮುಂದೆ ಸಾಗಬೇಕು ಅನ್ನೋದು ಕೆಲವೊಂದು ಸಾರಿ ಗೊತ್ತಾಗೋದಿಲ್ಲ, ಸ್ಟ್ರಕ್ ಆಗಿರುತ್ತೆ. ಆ ವಿಚಾರದಲ್ಲಿ ನಿಮಗೆ ಒಂದು ಮುನ್ನಡೆ ಬೇಕು ಅಂದರೆ ನೀವು ಗುರುವಿನ ಶರಣದಲ್ಲಿ ಹೋಗಲೇಬೇಕು. ಆ ಕೆಲಸ ನಿಮ್ಮಿಂದ ಈ ಸಮಯದಲ್ಲಿ ಆಗಿದೆ ಅಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಒಂದು ದೈವ ಯೋಜನೆ ಸಿಗ್ತಾ ಇದೆ. ಅಂದರೆ ಆ ಗುರುವು ನಿಮ್ಮ ಜೀವನದ ಬಗ್ಗೆ ಒಂದು ಯೋಜನೆಯನ್ನು ಹಾಕ್ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಅಂದರೆ ಇಲ್ಲಿ ಏನಪ್ಪ ಅಂದರೆ ಯಾರು ಯಾವಾಗ ನಿಮ್ಮನ್ನು ಸಂಧಿಸಬೇಕು ಅಂತೇಳಿ ಒಂದು ಯೋಜನೆ ಇರುತ್ತೋ ಅದರ ಪ್ರಕಾರವೇ ಅದಾಗತ್ತೆ. ಅದೇ ರೀತಿ ಈ ಸಮಯದಲ್ಲಿ ನಿಮ್ಮ ಒಂದು ಮನಸ್ಸಲ್ಲೂ ಕೂಡ ಒಂದು ಯೋಜನೆ ಇದೆ, ನಾನು ಈ ರೀತಿ ಮಾಡಬೇಕು, ಈ ರೀತಿ ನನ್ನ ಜೀವನದಲ್ಲಿ ಒಂದು ತಿರುವನ್ನು ತಗೊಳ್ಬೇಕು ಅನ್ನೋ ರೀತಿಯಲ್ಲಿ ನೀವು ಈ ಸಮಯದಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ ಅಂದರೆ ಈ ಸಮಯದಲ್ಲಿ ಆ ಯೋಜನೆಗೆ ಫಲ ಸಿಗಬೇಕು ಅಂದರೆ ನಿಮಗೆ ಸಿಕ್ಕೇ ಸಿಗುತ್ತದೆ. ಯಾಕಂದರೆ ನೀವೀಗ ಗುರುವಿನ ಶರಣದಲ್ಲಿದ್ದೀರಾ, ಆ ಯೋಜನೆಯನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀರಾ. ಹಾಗಾಗಿ ಅದರಲ್ಲಿರುವ ಒಂದು ಅಡ್ಡಿ ಆತಂಕಗಳನ್ನಾಗಿರ್ಬೋದು, ಯಾವುದೋ ರೀತಿ ಒಂದು ನಕಾರಾತ್ಮಕ ಬಾಧೆ ಅದನ್ನು ಬಾಧಿಸ್ತಾ ಇದೆ ಅಂದರೆ, ಇಲ್ಲ ಯಾರೋ ಅದನ್ನು ತಡೆ ಹಿಡಿತಾ ಇದ್ದಾರೆ, ಇಲ್ಲ ಯಾವುದೋ ಒಂದು ನಕಾರಾತ್ಮಕ ಪ್ರಭಾವ ಬಿದ್ದಿದೆ ಅಂತ ಹೇಳಿ ನಿಮಗೆ ಈ ಸಮಯದಲ್ಲಿ ಅನ್ನಿಸ್ತಾ ಇದೆ, ಅದನ್ನು ಗುರುವಿನ ಶರಣದಲ್ಲಿ ಶರಣಾಗ್ಸಿದ್ದೀರಾ. ಈಗ ಅದು ಹೀಲಾಗಿ ನಿಮಗೆ ಸಿಗುತ್ತೆ. ಅಂದರೆ ಅದರಲ್ಲಿ ನಿಮಗೆ ಪರಿವರ್ತನೆ ಸಿಗುತ್ತೆ, ಅಂದರೆ ಶುದ್ಧೀಕರಣಗೊಳ್ಳುತ್ತೆ ಆ ವಿಚಾರ. ಅಂದರೆ ನಿಮ್ಮ ಒಂದು ನಂಬಿಕೆಗೆ ಅನುಸಾರವಾಗಿ ಬಾಬಾ ಇಲ್ಲಿ ನಿಮಗೆ ಸಹಾಯ ಮಾಡಲಿಕ್ಕೆ ನಿಂತಿದ್ದಾರೆ. ಹಾಗಾಗಿ ಇಲ್ಲಿ ಸಾಯಿ ಕೃಪೆ ನಿಮ್ಮ ಮೇಲೆ ತುಂಬಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅನಿರೀಕ್ಷಿತವಾಗಿ ನಿಮಗೆ ಇಷ್ಟವಾದ ವ್ಯಕ್ತಿ ಬಂದು ಭೇಟಿ ಆಗ್ತಾ ಇದ್ದಾರೆ. ಅನಿರೀಕ್ಷಿತವಾಗಿ ನೀವು ಹೋಗಿ ಯಾರನ್ನೋ ಭೇಟಿಯಾದ್ರಿ, ಇಲ್ಲ ಏನನ್ನೋ ಪಡ್ಕೊಂಡ್ರಿ, ಇಲ್ಲ ಏನೋ ಸಿಕ್ತು ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರ. ಆದರೆ ಅನಿರೀಕ್ಷಿತ ಅಲ್ಲ, ಅದು ದೇವರ ಯೋಜನೆಯಾಗಿದೆ. ನಿಮ್ಮ ನಂಬಿಕೆಯ ಪ್ರಾರ್ಥನೆಗೆ ಈ ರೀತಿಯಾಗಿ ಬಾಬಾ ಒಂದು ಸೋಲ್ ಎನರ್ಜಿಯನ್ನು ನಿಮ್ಮ ಜೊತೆ ಕನೆಕ್ಟ್ ಮಾಡ್ತಾಯಿದ್ದಾರೆ. ಹಾಗೆ ನಿಮ್ಮಿಂದ ಕೆಲವರನ್ನ ದೂರ ಇಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಯಾವ ರೀತಿ ಆಗಿದೆ ವಿಚಾರ ಅಂದರೆ ಅವರು ನಿಮ್ಮ ಬಳಿಯೇ ಇದ್ದು ನಿಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ. ಹಾಗಾಗಿ ಅಂಥವರನ್ನು ದೂರ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಆ ರೀತಿ ಇದೆ, ಬಾಬಾ ನನ್ನ ನೀವೇ ರಕ್ಷಿಸಬೇಕು, ಕಾಪಾಡಬೇಕು, ನನಗೆ ಮುಂದೆ ಏನಾಗುತ್ತೆ ಅಂತೇಳಿ ಗೊತ್ತಿಲ್ಲ, ಆದರೆ ನಿಮಗೆ ಗೊತ್ತಿದೆ, ಹಾಗಾಗಿ ನನ್ನ ಜೀವನವನ್ನು ಒಂದು ಸುರಕ್ಷಿತ ದಡವನ್ನು ಸೇರಿಸಿ, ಅಂದರೆ ನನ್ನ ಕುಟುಂಬವನ್ನು ಸುರಕ್ಷಿತವಾಗಿ ಇಡಿ ಅನ್ನೋ ರೀತಿಯಲ್ಲಿ ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಇದೆ. ಹಾಗಾಗಿ ಈ ಸಮಯದಲ್ಲಿ ಬಾಬಾ ಸಂಪೂರ್ಣ ಭಾರವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಅವರು ನಿಮ್ಮ ಜೀವನವನ್ನು, ಭವಿಷ್ಯವನ್ನು ಅವರ ಯೋಜನೆಯ ಭಾಗವಾಗಿಸಿ ಅವರ ಉಪದೇಶಗಳಂತೆ ನೀವು ಪರಿವರ್ತನೆ ಆಗಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಲ್ಲಿ ಅಧಿಕವಾದ ಒಂದು ಕರುಣೆ, ದಯ, ಪ್ರೇಮ, ಒಂದು ಸೇವೆಯ ಭಾವ ಮೂಡಿದೆ. ಅಂದರೆ ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಾ. ಹಾಗೆ ಪ್ರಾಮಾಣಿಕವಾಗಿ ಭೌತಿಕವಾಗಿ ಕೂಡ ನೀವು ಪ್ರಯತ್ನ ಪಡ್ತಾ ಇದ್ದೀರಾ. ಅಂತರಾತ್ಮದ ಮೂಲಕ ಆಧ್ಯಾತ್ಮಿಕತೆಯಲ್ಲಿ ನಿಮಗೆ ಒಂದು ಬಹಳವಾದ ಬಲ ಬಂದಿದೆ, ಸಿಕ್ಕಿದೆ, ನಿಮ್ಮ ಪರಿವರ್ತನೆ ಆಗಿದೆ. ಅದಕ್ಕೆ ತಕ್ಕ ಹಾಗೆ ಭೌತಿಕವಾಗಿ ನೀವೀಗ ಕೆಲವು ವಿಚಾರಗಳಲ್ಲಿ ತೀರ್ಮಾನ ತಗೊಳ್ಳುವಷ್ಟು ಸಕ್ಷಮರಾಗಿದ್ದೀರಾ. ಹಾಗೆ ದೃಢವಾದ ವಿಶ್ವಾಸ ಕೂಡ ಇದೆ. ಅಂದರೆ ತಪ್ಪು ಸರಿಗಳನ್ನು ತೂಗಿ ಅಳಿತಾ ಇದ್ದೀರಾ, ಅಂದರೆ ಜಡ್ಜ್ ಮಾಡ್ತಾ ಇದ್ದೀರಾ ಅಂತಲ್ಲ, ಆದರೆ ನಿಮಗೆ ಅದು ತಿಳಿತಾ ಇದೆ. ಅಂದರೆ ಆತ್ಮಸಾಕ್ಷಿ ನಿಮಗೆ ಪದೇ ಪದೇ ಎಚ್ಚರಿಸ್ತಾ ಇದೆ, ಈ ಕೆಲಸ ಮಾಡು, ಈ ಕೆಲಸ ಮಾಡಬೇಡ, ಈ ವಿಚಾರದಿಂದ ಹಿಂದೆ ಸರಿ, ಇವರ ಮೇಲೆ ನಂಬಿಕೆ ಇಡು, ಇವರ ಮೇಲೆ ನಂಬಿಕೆ ಇಡಬೇಡ ಅನ್ನೋ ರೀತಿಯಲ್ಲಿ ನಿಮಗೆ ಒಳಗಿಂದ ಒಂದು ಅಂತರಾತ್ಮ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಆ ರೀತಿಯ ಒಂದು ದೃಢ ವಿಶ್ವಾಸ ನೀವು ಗುರುವಲ್ಲಿಟ್ಟಿದ್ದೀರಾ. ಹಾಗಾಗಿ ಅವರ ಶಿಕ್ಷಣದಿಂದ ನಿಮ್ಮನ್ನು ಅವರು ಜಾಗೃತಗೊಳಿಸಿದ್ದಾರೆ. ಅಂದರೆ ನಿಮ್ಮೊಳಗೆ ಅವರು ಇದ್ದು ನಿಮ್ಮ ಮೂಲಕ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಅವರಲ್ಲಿ ಯಾವ ರೀತಿ ದೃಢವಾದ ವಿಶ್ವಾಸ ಇಟ್ಟು ಈ ಸಮಯದಲ್ಲಿ ಶರಣಾಗಿದ್ದಾರೋ ಅದೇ ರೀತಿ ಬೆಳಕಿನ ಮೂಲಕ ನಿಮ್ಮ ಆತ್ಮವನ್ನು ಅವರು ಜ್ಯೋತಿಯ ಥರ ಬೆಳಗ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಕೆಲವು ಸತ್ಯಗಳು ತಿಳಿತವೆ. ಹಾಗೆ ಕೆಲವು ನಿರ್ಧಾರಗಳನ್ನು ನೀವು ಬಲವಾಗಿ ತಗೊಳ್ತೀರಾ. ಹಾಗೆ ಕೆಲವು ವಿಚಾರಗಳಿಂದ ಹಿಂದೆ ಸರಿತಾ ಇದ್ದೀರಾ. ಹಾಗೆ ಕೆಲವೊಂದು ಜನರನ್ನು ಅರ್ಥ ಮಾಡಿಕೊಂಡು ನೀವು ಬುದ್ಧಿಯನ್ನು ಕೂಡ ಕಲ್ತಿದ್ದೀರಾ. ಈ ಸಮಯದಲ್ಲಿ ನೀವು ನಿಮ್ಮ ಕುಟುಂಬ ಹಾಗೆ ನಿಮ್ಮ ಗುರಿಯ ಕಡೆ ಫೋಕಸ್ ಮಾಡ್ತಾ ಇದ್ದೀರಾ. ಯಾರು ಏನು ಅಂದ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ನನ್ನ ಕೆಲಸವನ್ನು ನಾನು ಮಾಡೋಣ, ಪ್ರಯತ್ನ ಪಡೋಣ ಅನ್ನೋ ರೀತಿಲಿ ನೀವೀಗ ಒಂದು ವಿಶ್ವಾಸದೊಂದಿಗೆ ಮುಂದೆ ಸಾಗ್ತಾ ಇದ್ದೀರಾ. ಹಿಂದೆ ಭಯ ಇತ್ತು ನಿಮಗೆ, ತುಂಬ ಜನ ಆಡ್ಕೊಳ್ತಾರೆ, ಆ ಕೆಲಸ ಮಾಡಿದರೆ ಈ ಕೆಲಸ ಮಾಡಿದರೆ. ಈಗ ಅನ್ನಿಸ್ತಾ ಇದೆ ನಾನು ಮಾಡ್ತಾ ಇರೋ ಕೆಲಸ ಒಂದು ಒಳ್ಳೆಯ ಉದ್ದೇಶದಿಂದ ಕೂಡಿದೆ. ಅಂದರೆ ನಾಲ್ಕಾರು ಜನ ಏನೇನೋ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಯಾಕೆ ನಾನು ತಲೆ ಕೆಡಿಸ್ಕೊಳ್ಬೇಕು, ಯಾರೂ ನನ್ನ ಕಷ್ಟ ಕಾಲಕ್ಕೆ ಬಂದು ಆಗಿಲ್ಲ, ಈಗ ನಾನೇ ಏನಾದರೂ ಮಾಡಿ ನನ್ನ ಜೀವನದಲ್ಲಿ ಮುಂದುವರಿಬೇಕು, ಅದು ಸಣ್ಣ ಪುಟ್ಟ ಕೆಲಸನೇ ಆಗಲಿ ನಾನು ಮಾಡೋಣ, ಅದರಿಂದ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ಪ್ರಗತಿ ಸಿಗುತ್ತೆ, ಗುರು ನನ್ನ ಜೊತೆಗಿದ್ದಾರೆ, ಒಂದಲ್ಲ ಒಂದು ದಾರಿಯನ್ನು ನಂಗೆ ತೋರಿಸ್ತಾರೆ, ಮೊದಲ ಹೆಜ್ಜೆಯನ್ನು ನಾನು ಇಡೋಣ, ನನ್ನ ಜೊತೆ ಬಾಬಾ ಇದ್ದಾರೆ ಅನ್ನೋ ರೀತಿಯಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ನೀವೀಗ ಜೀವನದಲ್ಲಿ ಒಂದು ಮೊದಲ ಹೆಜ್ಜೆ ಇಟ್ಟಿದ್ದರೆ ಖಂಡಿತವಾಗಿ ಅದು ನಿಮಗೆ ಫಲದಾಯಕವಾಗಿದೆ ಅನ್ನೋ ರೀತಿಯಲ್ಲಿ ಈ ಸಮಯದಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವರು ಬೇಗನೆ ಬರ್ತಾರೆ, ಅಂದರೆ ಒಂದು ಒಳ್ಳೆಯ ರೀತಿಲಿ. ಆದರೆ ಕೆಲವರು ಅಂದರೆ ಕೆಲವರ ಎನರ್ಜಿ ಪ್ರಕಾರ ನಿಮಗೆ ಮಧ್ಯದಲ್ಲಿ ಕೆಲವರು ಒಳ್ಳೆಯವರು ಸಿಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇನ್ನೂ ಕೆಲವರಿಗೆ ಕೊನೆಯ ಹಂತದಲ್ಲಿ ಅಂದರೆ ನನ್ನ ಜೀವನನೇ ಮುಗೀತು, ಇನ್ನೇನು ನನಗೆ ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲ ಮುಗೀತು ಅಂತೇಳಿ ಅಂದ್ಕೊಂಡಿದ್ರೆ, ಆದರೆ ನಿಮಗೆ ಕೊನೆಯಲ್ಲಿ ಒಂದು ತಿರುವು ಸಿಕ್ಕಿದೆ. ಅಂದರೆ ಇದೆಲ್ಲವೂ ಬಾಬಾರವರ ಯೋಜನೆಯಾಗಿತ್ತು. ಅಂದರೆ ಆ ಸಮಯದಲ್ಲಿ ನೀವು ಕೆಲವು ಪಾಠಗಳನ್ನು ಕಲ್ತಿದ್ದೀರಾ, ನಿಮ್ಮನ್ನು ನೀವು ಹೀಲ್ ಮಾಡ್ಕೊಂಡಿದ್ದೀರಾ, ಹಾಗೆ ನಿರಾಸೆಯನ್ನು ಗೊಂಡಿದ್ದೀರಾ, ಹಾಗೆ ಕಷ್ಟಗಳನ್ನು ಅನುಭವಿಸಿದ್ದೀರಾ. ಇವೆಲ್ಲದರಿಂದ ನೀವು ತುಂಬಾ ಪಾಠ ಕಲ್ತಿದ್ದೀರಾ. ಹಾಗಾಗಿ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾರನ್ನು ಭೇಟಿ ಆಗಬೇಕು ಅಂತ ತವಕಿಸ್ತಾ ಇದ್ದೀರೋ, ಇಲ್ಲ ಅವರು ನಿಮ್ಮ ಸನಿಹ ಬರಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ಅವರು ನಿಮ್ಮನ್ನು ಭೇಟಿಯಾಗುವ ಸಮಯ ಆಲ್ರೆಡಿ ಆ ಭಗವಂತ ಅಂದರೆ ಗುರು ನಿರ್ಧಾರ ಮಾಡಾಗಿದೆ. ಅಂದರೆ ಇಲ್ಲಿ ಒಂದು ಡಿವೈನ್ ಪ್ಲ್ಯಾನ್ ನಿಮಗೋಸ್ಕರ ತಯಾರಿಯಾಗಿದೆ. ಯಾಕಂದರೆ ಅವರ ಶರಣದಲ್ಲಿ ನೀವಿದ್ದೀರಾ, ಅಂದರೆ ನಿಮ್ಮ ಸಂಪೂರ್ಣ ಭಾರವನ್ನು ಈ ಸಮಯದಲ್ಲಿ ಅವರು ಭರಿಸಿದ್ದಾರೆ. ಅದೇ ರೀತಿ ನಿಮ್ಮ ಒಂದು ಪ್ರಾರ್ಥನೆಯಾಗಿತ್ತು, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಹಿಂದೆ ಯಾರು ಸಿಕ್ಕಿದ್ರೋ ಅವರಿಂದ ಕೂಡ ಒಂದು ಪಾಠವನ್ನು ಕಲ್ತಿದ್ದೀರಾ. ಒಬ್ಬರಿಂದ ಪ್ರೀತಿಯನ್ನು, ಒಬ್ಬರಿಂದ ಧೈರ್ಯವನ್ನು, ಇನ್ನೊಬ್ಬರಿಂದ ತಾಳ್ಮೆಯನ್ನು, ಇನ್ನೊಬ್ಬರಿಂದ ನಿಮ್ಮ ಆತ್ಮದ ಗ್ರೋತನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋ ರೀತಿಲೂ ಕೂಡ ಕೆಲವೊಂದು ಬದಲಾವಣೆಯನ್ನು ಕಂಡುಕೊಂಡು ನಿಮ್ಮ ಜೀವನವನ್ನು ಸುಧಾರಿಸ್ಕೊಳ್ತಾ ಇದ್ದೀರಾ ಅಂದರೆ ಇದು ಒಂದು ಗುರುವಿನ ಅರೇಂಜ್ಮೆಂಟ್ ಆಗಿತ್ತು. ಹಾಗಾಗಿ ನೀವು ಅವರ ಚಕ್ರದೊಳಗೆ ಈಗ ಸಿಕ್ಕಾಕೊಂಡಿದ್ದೀರಾ. ಅಂದರೆ ಯಾವ ರೀತಿ ಅಂದರೆ ಅವರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮನ್ನು ಒಂದು ಒಳ್ಳೆಯ ರೀತಿಯ ಕರ್ಮದ ಜೊತೆ ನಿಮ್ಮನ್ನು ಸಂಪರ್ಕಗೊಳಿಸಿ ಅದರ ಮೂಲಕ ನಿಮ್ಮನ್ನು ಈ ಸಮಯದಲ್ಲಿ ಹೀಲ್ ಮಾಡ್ತಾ ಇದ್ದಾರೆ, ಅಂದರೆ ಶುದ್ಧೀಕರಣಗೊಳಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಏನು ಬೇಡ್ತಾ ಇದ್ದೀರಲ್ಲ ಬಾಬಾರವರ ಹತ್ರ ಹೋಗಿ ಅದು ನಡೆಯುತ್ತೆ. ಆದರೆ ಸ್ವಲ್ಪ ವಿಳಂಬ ಆಗಬಹುದು, ಆದರೆ ಖಂಡಿತ ಗುರುವು ನಿಮ್ಮನ್ನು ನಿರಾಸೆಗೊಳಿಸೋದಿಲ್ಲ. ಕೆಲವರು ನಿಮ್ಮ ಜೊತೆನೇ ಇರಬೇಕು ಅಂತೇಳಿ ನೀವು ಬಯಸಿದ್ರಿ, ಆದರೆ ಅವರು ನಿಮಗೆ ತಾತ್ಕಾಲಿಕ ಅತಿಥಿಯಾಗಿ ಸಿಕ್ಬಿಟ್ಟಿದ್ರು. ಇದರಿಂದ ಆ ನೋವು ನಿಮ್ಮನ್ನು ಕಾಡ್ತಾ ಇದೆ. ಆದರೆ ಇಲ್ಲಿ ಎಲ್ಲವೂ ದೇವರ ಒಂದು ಪ್ಲ್ಯಾನ್, ಅಂದರೆ ಒಂದು ಅರೇಂಜ್ಮೆಂಟ್ ಆಗಿತ್ತು. ಅದರ ಪ್ರಕಾರ ನೀವು ಜೀವನದಲ್ಲಿ ಕೆಲವು ತಿರುವುಗಳನ್ನ ತಗೊಳ್ಳೇಬೇಕು, ಮುಂದೆ ಹೋಗಲೇಬೇಕು, ಕೆಲವೊಂದು ಹಿಂದೆ ಬಿಡಲೇಬೇಕು. ನೋವಾಗಿರ್ಬೋದು, ಇಲ್ಲಾಂದರೆ ಏನೋ ಒಂದು ರೀತಿಯ ಪ್ರೀತಿಯ ಒಂದು ವ್ಯಕ್ತಿ ಇಲ್ಲ ಜೀವನ, ಇವೆಲ್ಲವೂ ಕೂಡ ಕೆಲವೊಂದು ಸರಿ ನಿಮ್ಮಿಂದ ಕಸಿದುಕೊಳ್ಳಲ್ಪಡ್ತವೆ. ಅಂದರೆ ಅದು ಒಂದು ಕರ್ಮ ಆಗಿತ್ತು. ಹಾಗಾಗಿ ಅಂದರೆ ನಿಮಗೆ ಮುಂದೆ ವಿಶೇಷವಾದದ್ದು ಸಿಗುತ್ತೆ, ಇಲ್ಲ ಅಂತಲ್ಲ. ಆ ನೋವಿದೆ ನಿಮಗೆ, ಹಿಂದೆ ಕಳ್ಕೊಂಡಿದ್ದು ನೋವಿದೆ, ಆದರೂ ಕೂಡ ಅದು ವಾಸ್ತವ. ಅದನ್ನು ಅರ್ಥ ಮಾಡಿಕೊಂಡು ನೀವು ಮುಂದೆ ಹೆಜ್ಜೆ ಇಡಲೇಬೇಕು. ಅವರಿಲ್ಲ ಅಂತೇಳಿ ನೀವು ಅಲ್ಲೇ ಕುಗ್ಗಿ ಕುಸಿಯೋ ಹಾಗಿಲ್ಲ. ನಿಮ್ಮನ್ನು ನಂಬ್ಕೊಂಡವರಿದ್ದಾರೆ. ಹಾಗಾಗಿ ನೀವು ನಿಮಗೋಸ್ಕರನಾದರೂ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗಲೇಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ವಿಶ್ವಾಸವನ್ನು ಮೂಡಿಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಇಲ್ಲಿ ಯಾವುದೂ ಕೂಡ ಪರ್ಮನೆಂಟ್ ಅಲ್ಲ, ಯಾವುದೂ ಕೂಡ ಸ್ಥಿರವಲ್ಲ. ಆಗಾಗ ಇಲ್ಲಿ ಪರಿವರ್ತನೆಯನ್ನು ತಗೊಳ್ಳೇಬೇಕಾಗತ್ತೆ, ಅದಕ್ಕೆ ನೀವು ಹೊಂದ್ಕೊಳ್ಳೇಬೇಕಾಗತ್ತೆ ಅನ್ನೋ ರೀತಿಲಿ ಎಲ್ಲವೂ ಇಲ್ಲಿ ನಿಮಗೆ ಒಂದು ಪಾಠವಾಗಿದೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ ಅರ್ಥ ಮಾಡಿಕೊಂಡ್ರೆ ನೋವು ಕಡಿಮೆ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಯಾರು ಬರಬೇಕು, ಯಾವಾಗ ಬರಬೇಕು, ಹೇಗೆ ಬರಬೇಕು ಎಂಬುದನ್ನು ನಾನು ನಿಯೋಜಿಸ್ತೀನಿ, ಅದು ನಿಮ್ಮ ಕೈಯಲ್ಲಿಲ್ಲ. ಕೇವಲ ಕರ್ಮ ಮಾಡೋದು ಮಾತ್ರ ನಿಮ್ಮ ಕೈಯಲ್ಲಿದೆ. ಪ್ರಾಮಾಣಿಕ ಪ್ರಯತ್ನ ಪಡಿ. ನಾನು ನಿಮಗೋಸ್ಕರ ಒಂದು ಯೋಜನೆಯನ್ನು ಸಿದ್ಧ ಮಾಡಿದ್ದೀನಿ, ಅದರ ಮೇಲೆ ನಂಬಿಕೆ ಇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೊಂದು ಮೆಸೇಜ್ ಕೊಡ್ತಾಯಿದ್ದಾರೆ. ಯಾಕಂದರೆ ಅವರು ನಿಮ್ಮ ಆತ್ಮಕ್ಕೆ ಸೂಕ್ತ ವ್ಯಕ್ತಿಗಳನ್ನು ಸೂಕ್ತ ಸಮಯದಲ್ಲಿ ಕಳಿಸ್ಬೇಕು ಅಂತೇಳಿ ಈ ಸಮಯದಲ್ಲಿ ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಕೆಲವರು ಸೂಕ್ತ ಸಮಯಕ್ಕೆ ನಿಮಗೆ ಸಿಗ್ತಾರೆ, ಸೂಕ್ತ ಸಮಯದಲ್ಲಿ ಕೆಲವರಿಗೆ ಸಹಾಯ ಸಿಗ್ತಾ ಇದೆ ಅಂತೇಳಿ ಕೃತಜ್ಞತೆಯನ್ನು ಸಲ್ಲಿಸ್ತೀರಲ್ಲ, ಅದಕ್ಕೆಲ್ಲ ಆ ಗುರುವಿನ ಒಂದು ಯೋಜನೆಗೆ ನೀವು ಒಳಗಾಗಿರೋದೇ ಕಾರಣವಾಗಿರುತ್ತೆ. ಅಂದರೆ ನಾನೇ ಎಲ್ಲ ಮಾಡ್ಕೊಳ್ತೀನಿ ಅನ್ನೋ ಅಹಂಕಾರದಿಂದ ನಡೆದಾಗ ಯಾರ ಸಹಾಯನೂ ಸಿಗೋದಿಲ್ಲ, ಮನುಷ್ಯರ ಸಹಾಯನೇ ಸಿಗೋದಿಲ್ಲ. ಅಹಂಕಾರ ಪಟ್ಟವ್ರನ್ನ ಮನುಷ್ಯರೇ ನೋಡಿ ದೂರ ಸರಿದು ಬಿಡ್ತಾರೆ, ನೀವೇ ದೂರ ಸರಿದು ಬಿಡ್ತೀರ. ಅವ್ನಿಗೆ ತುಂಬ ಅಹಂಕಾರ, ಅಹಂ ಜಾಸ್ತಿ, ಅವ್ರ ಸುದ್ದಿಗೆ ಹೋಗೋದು ಬೇಡ ಅಂತೇಳಿ ದೂರ ಇರ್ತೀರಾ ಅಂತ ಅಂದಮೇಲೆ ಇಲ್ಲಿ ದೇವರು ನಿಮಗೊಂದು ಪಾಠ ಕಲಿಸ್ಬೇಕು ಅಂದಾಗ ಏನಾಗುತ್ತೆ ಅಂದರೆ, ಅಹಂಕಾರ ಅಹಮ್ಮಿನಿಂದ ವರ್ತಿಸಿದಾಗ ಅವರು ಯಾವುದೇ ಕಾರಣಕ್ಕೂ ಸಹಾಯ ಮಾಡೋದಿಲ್ಲ. ಯಾಕಂದರೆ ಅದರಿಂದ ಪೆಟ್ಟು ತಿಂದು ನನ್ನ ಬಳಿ ನೀನು ಒಂದು ಸರಿ ಅಲ್ಲ ಒಂದು ಸರಿ ಬಂದೇ ಬರ್ತೀಯ, ಆವಾಗ ನಾನು ನಿನಗೆ ಕ್ಷಮಿಸ್ತೀನಿ, ಇಲ್ಲ ಅಂದರೆ ಒಂದು ಪಾಠವನ್ನು ಕಲಿಸಿ ಪರಿವರ್ತನೆಯ ದಾರಿಗೆ ತೊಗೊಂಡು ಹೋಗ್ತೀನಿ ಅನ್ನೋ ರೀತಿಲಿ ಅವರು ಮೂಕರಾಗಿ ಕಾಯ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಆದರೆ ಮಾತಾಡೋದಿಲ್ಲ ಆ ರೀತಿ. ಅದೇ ಈ ಸಮಯದಲ್ಲಿ ಹಾಗಾಗಿಲ್ಲ, ನೀವು ಅವರ ಪಾದಗಳಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಶರಣಾಗ್ಬಿಟ್ಟಿದ್ದೀರ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಆತ್ಮಕ್ಕೆ ಶಾಂತಿ ನೀಡುವಂಥ, ಇಲ್ಲ ನಿಮ್ಮ ಆತ್ಮವನ್ನು ಬೆಳಗಿಸುವಂಥ, ನಿಮಗೆ ಪ್ರತಿಕ್ರಿಯಿಸುವಂಥ, ನಿಮಗೆ ಭರವಸೆ ನೀಡುವಂಥ, ಸಹಾಯ ನೀಡುವಂಥ, ನಿಮ್ಮ ಮನಸ್ಸಿಗೆ ಒಂದು ರೀತಿಯ ಸಮಾಧಾನ, ಸಂಯಮ, ತಾಳ್ಮೆ ತುಂಬುವಂಥ ವ್ಯಕ್ತಿಗಳನ್ನು ಸೂಕ್ತ ಸಮಯದಲ್ಲಿ ನಿಮ್ಮ ಬಳಿ ಕಳಿಸ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನೀವು ಗುರುವಿನ ಯೋಜನೆಯಲ್ಲಿದ್ದೀರ. ಹಾಗಾಗಿ ನಿಮಗೊಂದು ಒಳ್ಳೆಯ ವ್ಯಕ್ತಿಯ ಪರಿಚಯ ಆಗುತ್ತೆ, ಸಹಾಯ ಕೂಡ ಸಿಗುತ್ತೆ. ಜೀವನದಲ್ಲಿ ನಿಮಗೆ ಒಂದು ಒಳ್ಳೆಯ ತಿರುವು ಎದುರಾಗ್ತಾ ಇದೆ. ನೀವು ನಂಬಿಕೆ ಇಡಿ, ಏನೇ ಆದರೂ ಗುರುವಿನ ಪಾದಗಳಲ್ಲಿ ನೀವಿಟ್ಟ ವಿಚಾರ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ತಗೊಳ್ತಾ ಇದೆ. ಸಂದೇಹ ಪಡಬೇಡಿ. ಸಂದೇಹ ಪಟ್ಟಷ್ಟು ನೀವು ಯಾವಾಗೆಲ್ಲ ನಿಮ್ಮ ಆತ್ಮವಿಶ್ವಾಸದ ಬಗ್ಗೆ, ನೀವು ನಂಬಿದ ಗುರುವಿನ ಬಗ್ಗೆ, ದೈವ ಶಕ್ತಿಗಳ ಬಗ್ಗೆ ಅನುಮಾನ ಪಡ್ತಿರೋ ಅಲ್ಲಿಗೆ ಅಲ್ಲೇ ಅಡೆತಡೆ ಉಂಟಾಗ್ತಾ ಇರುತ್ತೆ. ಯಾಕಂದರೆ ಆ ಸಮಯದಲ್ಲಿ ನಕಾರಾತ್ಮಕತೆ ಅನ್ನೋದು ಒಂದು ಅಡ್ಡಗೋಡೆಯಾಗಿ ನಿಮ್ಮ ಮತ್ತು ದೈವಶಕ್ತಿಗಳ ಮಧ್ಯೆ ನಿಲ್ಲತ್ತೆ. ಹಾಗಾಗಿ ಯಾಕಂದರೆ ಆ ಸಮಯದಲ್ಲಿ ಗುರುವು ಕೂಡ, ಆ ದೇವರು ಕೂಡ ಏನೂ ಸಹಾಯ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಿಮ್ಮ ಮನಸ್ಸಲ್ಲೇ ಆ ನಕಾರಾತ್ಮಕತೆ ಅನ್ನುವ ಒಂದು ಸಂದೇಹದ ಬೀಜವನ್ನು ಬಿತ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಅದರಿಂದ ನೀವು ಕೆಲವು ಪಾಠಗಳನ್ನು ಕಲಿತ ಮೇಲೆ ನನ್ನ ಬಳಿ ಬಂದೇ ಬರ್ತಾರೆ ಅನ್ನೋ ರೀತಿಲಿ ದೇವರು ಶಾಂತವಾಗಿ ಕಾಯಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಂಬಿಕೆ ಇಟ್ಟ ಮೇಲೆ ಒಂದು ಸಾರಿ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಆ ನಂಬಿಕೆಯನ್ನು ಯಾವತ್ತಿಗೂ ಕೂಡ ಕದಲಿಸೋದು ಬೇಡ ಅನ್ನೋ ರೀತಿಲಿ ಬರ್ತಾ ಇದೆ. ಅದೇ ರೀತಿ ನೀವು ಒಂದು ನಂಬಿಕೆ ವಿಶ್ವಾಸವನ್ನು ಇಟ್ಟು ಬಾಬಾರವರ ಮೇಲೆ ಜೀವನದಲ್ಲಿ ಯಶಸ್ಸಿನ ಹಾದಿಯನ್ನು ತುಳಿದಿದ್ದೀರಾ, ಈಗಾಗಲೇ ಪರಿವರ್ತನೆಯನ್ನು ಕೂಡ ಕಂಡುಕೊಂಡಿದ್ದೀರಾ, ನಿಮ್ಮನ್ನು ನೀವು ಒಳಗಿನಿಂದಲೇ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನ ಒಂದು ಭವಿಷ್ಯ, ಒಂದು ಒಳ್ಳೆಯ ತಿರುವನ್ನು ತಗೊಳ್ತಾ ಇದೆ. ಅಂದರೆ ನಿಮ್ಮ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅಂತೇಳಿ ನೀವು ಶ್ರಮ ಪಡೋದೇ ಬೇಡ, ಕರ್ಮ ಮಾಡ್ತಾ ಇದ್ದೀರಲ್ಲ ಇವತ್ತಿನ ಕರ್ಮ ಅದುವೇ ಅದನ್ನು ರೂಪಿಸಿಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಅಂದರೆ ನಾಳೆಯ ಬಗ್ಗೆ ಚಿಂತೆ ಮಾಡದೆ ಇವತ್ತಿನ ಒಂದು ಕರ್ಮದ ಕಡೆ ನಿಮ್ಮನ್ನು ತೊಡಗಿಸ್ಕೊಂಡಿದ್ದೀರಾ. ಅಂದರೆ ಇವತ್ತು ನೀವು ಏನು ಕೊಡ್ತಾ ಇದ್ದೀರಲ್ಲ ಅದು ಒಬ್ರಿಗೆ ಒಳ್ಳೆಯದನ್ನು ಕೊಡ್ತಾ ಇದ್ರೋ, ಇಲ್ಲ ಇನ್ನೂ ಒಂದು ಸಹಾಯವನ್ನು ಕೊಡ್ತಾ ಇದ್ದೀರೋ, ಇಲ್ಲ ಅವರಿಗೋಸ್ಕರ ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ತೋರಿಸ್ತಾ ಇದ್ರೋ, ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯ ಒಂದು ಬೀಜವನ್ನು ಬಿತ್ತುತ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ಅದರ ಫಲವನ್ನು ನಾಳೆಯೇ ನಿಮಗೆ ಸಿಗುವಂತೆ ಬಾಬಾ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಆ ಎಲ್ಲ ರೀತಿಯ ಒಂದು ಸೇವೆಗಳು ನನ್ನ ಪೂಜೆಗಳಾಗಿ ವ್ಯಕ್ತವಾಗ್ತಾ ಇದ್ದಾವೆ. ಖಂಡಿತವಾಗಿಯೂ ಅದಕ್ಕೆ ಪ್ರತಿಫಲ ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನೀವು ಮಾಡ್ತಾ ಇರುವ ಪ್ರತಿಯೊಂದು ಸೇವೆಯು ಕೂಡ ನನ್ನ ಸೇವೆಯೇ ಆಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಿದ್ದಾರೆ. ಆ ಸೇವೆಯನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಜೀವನದಲ್ಲಿ ಏನು ಒಂದು ಪಾಠ ಸಿಗ್ತಾ ಇದೆಯಲ್ಲ ಅದು ಒಂದು ಶಾಲೆಯಲ್ಲೂ ಕೂಡ ಆ ಪಾಠ ಸಿಗೋದಿಲ್ಲ. ಕೆಲವೊಂದು ಪಾಠಗಳು ಅನುಭವದ ಮೂಲಕ ಮಾತ್ರ ಸಿಗ್ತವೆ. ಆ ಅನುಭವದ ಮೂಲಕವೇ ನೀವು ಪಾಠಗಳನ್ನು ಕಲ್ತಿದ್ದೀರ. ಹಾಗಾಗಿಯೇ ಇಲ್ಲಿ ಓದಿನಿಂದಲೇ ನಾನೆಲ್ಲ ಕೆಲಸಗಳನ್ನು ತೊಗೊಳ್ಬೋದಿತ್ತು, ಅಂದರೆ ನಾನು ಓದಿದರೆ ಆ ಕೆಲಸ ಮಾಡ್ಬೋದಿತ್ತು, ಈ ರೀತಿ ಕೆಲಸ ಮಾಡ್ಬೋದಿತ್ತು ಅಂತೇಳಿ ನಿಮ್ಮನ್ನು ನೀವು ನಿಯಂತ್ರಣದಲ್ಲಿ ಇಡಬೇಡಿ, ಅಂದರೆ ಕುಗ್ಗಿಸ್ಕೊಳ್ಬೇಡಿ. ಓದಿಲ್ಲದೆಯೂ ಕೂಡ ಅನುಭವದ ಮೂಲಕ, ಅಂದರೆ ಜೀವನ ಕಲಿಸಿದ ಪಾಠಗಳ ಮೂಲಕ, ಜನರು ಕಲಿಸಿದ ಪಾಠಗಳ ಮೂಲಕ ನೀವು ಆ ಜನರನ್ನು ಕೂಡ ಹಿಂದೆ ಬಿಟ್ಟು ನೀವು ಮುಂದೆ ಹೋಗ್ಬೋದು. ಯಾವುದಾದ್ರೂ ರೀತಿಲಿ ಇಲ್ಲಿ ಬೆಳವಣಿಗೆಯನ್ನು ಕಾಣ್ಬೋದು. ನಾನು ಅನೇಕ ರೀತಿಯ ಮಾರ್ಗಗಳನ್ನು ತೆರೆದಿದ್ದೀನಿ, ನೀನು ಅದರ ಮೂಲಕ ಬಾ. ಜೀವನ ಅನ್ನೋದು ಕೂಡ ಒಂದು ಅನುಭವದ ಮೂಲಕ ನಿನಗೆ ಸಾಕಷ್ಟು ಪಾಠ ಕಲಿಸಿದೆ ಅನ್ನೋ ರೀತಿಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ನನಗೆ ವಿದ್ಯೆ ಇಲ್ಲ, ನಾನು ಓದಬೇಕಾಗಿತ್ತು, ಆ ಕೆಲಸ ಮಾಡ್ಬೋದಿತ್ತು, ಈ ಕೆಲಸ ಮಾಡ್ಬೋದಿತ್ತು ಅಂತೇಳಿ ನಿಮ್ಮನ್ನೇ ಹಿಂದಕ್ಕೆ ಇಡಬೇಡಿ. ನೀವು ಎಷ್ಟು ಜ್ಞಾನ ಸಿಕ್ಕಿದೆಯಲ್ಲ ನಿಮಗೆ, ಈ ಜೀವನ ಎಷ್ಟು ಒಂದು ಅನುಭವ ಕಲಿಸಿದೆಯಲ್ಲ, ಅದರ ಆಧಾರದ ಮೇಲೆ ಯಾವುದಾದ್ರೂ ಒಂದು ಹೆಜ್ಜೆಯನ್ನು ಮುಂದೆ ಇಡಿ. ನಿಮ್ಮ ಮನಸ್ಸಲ್ಲೊಂದು ಯೋಜನೆ ಇದೆ, ಅದು ಸಿಗಲಿಲ್ಲ ಅಂದಾಗ ಒಂದು ಕಣ್ಮುಚ್ಚಿ ಪ್ರಾರ್ಥನೆಯನ್ನು ಮಾಡಿದಾಗ ಬಾಬಾನಲ್ಲಿ ನಿಮಗೆ ಆ ಗುರು ಒಂದು ದಾರಿ ತೋರಿಸ್ತಾರೆ. ಗುರುವಾಗಿದ್ದಾರೆ ಅವರು.
ಅವರ ಶರಣದಲ್ಲಿ ನಂಬಿಕೆ ಇಟ್ಟು ಹೋದವರನ್ನು ಅವರು ಎಂದಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಯೋಜನೆ ಏನಿದೆಯಲ್ಲ ಮನಸ್ಸಲ್ಲಿ, ಅದನ್ನು ಮಾಡ್ಬೋದಿತ್ತಾ, ಇದನ್ನು ಮಾಡ್ಬೋದಿತ್ತಾ, ನನ್ನ ಹತ್ರ ಹಣ ಇಲ್ಲ, ಸಹಾಯ ಸಿಗುತ್ತಾ, ಇವೆಲ್ಲ ಯೋಚನೆ ಮಾಡೋದಕ್ಕಿಂತ, ಚಿಂತೆ ಮಾಡೋದಕ್ಕಿಂತ ನೀವೇನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ ಆ ವಿಚಾರವನ್ನು ಗುರುವಿನಲ್ಲಿಟ್ಟು ಶರಣಾಗಿ ನೋಡಿ. ಆ ಯೋಜನೆಯ ಭಾಗವನ್ನಾಗಿಸ್ತಾರೆ ಗುರುವು. ಅಂದರೆ ಅವರ ಯೋಜನೆಯ ಭಾಗವಾಗಿಸಿ ನಿಮಗೆ ಅದರಲ್ಲಿ ಒಂದು ಅದ್ಭುತವಾದ ಸಹಾಯ, ತಿರುವು, ಅಂದರೆ ಒಂದು ಒಳ್ಳೆಯ ಕೆಲಸಕ್ಕೆ ಬೇಗನೆ ಎಲ್ಲವೂ ಕೈಗೂಡ್ತವೆ ಅನ್ನೋ ರೀತಿಯಲ್ಲಿ ನಿಮಗೆ ಮುಂದುವರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಎಡರು ತೊಡರುಗಳು, ಕಷ್ಟ ನಷ್ಟಗಳು ಇದ್ದೇ ಇರ್ತವೆ, ಆದರೆ ಗುರುವಿನ ಬಲ ನಿಮ್ಮ ಜೊತೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಮುಂದುವರಿರಿ. ಸಣ್ಣ ಪ್ರಮಾಣದಲ್ಲಿ ಬೆಳೆಸ್ಬೋದು, ದೊಡ್ಡ ಪ್ರಮಾಣದಲ್ಲಿ ನಾನು ಮಾಡಿ ಯಶಸ್ಸನ್ನು ಗಳಿಸ್ಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸಲ್ಲಿ ಇರೋ ಆಲೋಚನೆಯನ್ನು ಕೈ ಬಿಡಿ. ಹಾಗೆ ಸಂದೇಹವಿಲ್ಲದೆ ಗುರುವಿನಲ್ಲಿ ಶರಣಾಗಿ ಒಂದು ಸಣ್ಣ ಪ್ರಮಾಣದಲ್ಲೇ ನಿಮ್ಮ ಒಂದು ಏನು ವ್ಯಾಪಾರ ಶುರು ಮಾಡಬೇಕು ಅಂತ ಇದ್ದೀರಲ್ಲ ಅದರಲ್ಲಿ ಮುಂದುವರಿರಿ. ಒಂದು ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಪರಿವರ್ತನೆಯನ್ನು ತಗೊಳ್ಬೇಕು ಅಂತ ಇದ್ದೀರಲ್ಲ ಅದರಲ್ಲಿ ಮುಂದುವರಿರಿ. ಪ್ರತಿಯೊಂದು ವಿಚಾರವನ್ನು ನಿಮ್ಮನ್ನೇ ನೀವು ಗುರುವಿನಲ್ಲಿ ಸಮರ್ಪಣೆ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಪ್ರತಿಯೊಂದು ವಿಚಾರಗಳು, ಕನಸುಗಳು, ಭವಿಷ್ಯ ಎಲ್ಲವೂ ಅವರ ಪಾದಗಳಲ್ಲಿ ಸಮರ್ಪಣೆ ಆಗುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಕರ್ಮವನ್ನು ಮಾಡಬೇಕಾಗತ್ತೆ. ಅಂದರೆ ಕರ್ಮ ನಿಮ್ಮಿಂದ ಮಾಡಿಸ್ತಾರೆ ಗುರು, ಅದರ ಪ್ರಕಾರ ನಿಮ್ಮ ಭವಿಷ್ಯ ತಾನಾಗೆ ರೂಪಿಸ್ಕೊಳ್ತಾ ಹೋಗುತ್ತೆ. ನೀವು ಅದಕ್ಕೋಸ್ಕರ ಶ್ರಮ ಪಡೋದು ಬೇಡ, ನನ್ನ ಭವಿಷ್ಯ ಮುಂದೆ ಹೇಗೆ, ಮುಂದೆ ನನ್ನ ಜೀವನ ಹೇಗೆ ಅನ್ನೋ ಚಿಂತೆ ಮಾಡೋದು ಬೇಡ. ಇವತ್ತಿನ ದಿನದ ಬಗ್ಗೆ, ಇವತ್ತಿನ ದಿನದ ಕರ್ಮದ ಬಗ್ಗೆ ನೀವು ಯೋಜನೆ ಮಾಡಬೇಕಷ್ಟೇ. ಅದರ ಆಧಾರದ ಮೇಲೆ ನಿಮ್ಮ ಭವಿಷ್ಯ ತಾನಾಗೆ ರೂಪುಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಈ ಸಮಯದಲ್ಲಿ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವು ಅಂದ್ಕೊಳ್ತಾ ಇರ್ಬೋದು, ಎಲ್ಲ ನನ್ನಿಂದನೇ ಆಗುತ್ತೆ, ನಾನೇ ಓದಬೇಕು, ನಾನೇ ಅದರಲ್ಲಿ ಪರಿಶ್ರಮ ಪಡಬೇಕು, ಇಲ್ಲ ಅಂದರೆ ನಾನೇ ಪ್ರಯತ್ನ ಪಡಬೇಕು, ಈ ರೀತಿಯಾಗಿ ನೀವು ಅಂದ್ಕೊಳ್ತಾ ಇರ್ಬೋದು. ಆದರೆ ಇಲ್ಲಿ ನಿಮ್ಮ ಜೀವನ ಒಂದು ಭಗವಂತನ ಯೋಜನೆಯೇ ಆಗಿರುತ್ತೆ. ಅದರ ಪ್ರಕಾರ ಯಾವಾಗ, ಎಲ್ಲಿ, ಹೇಗೆ ಬದಲಾವಣೆ ಆಗಬೇಕು ಅಂತೇಳಿ ಅವರೇ ತೀರ್ಮಾನ ಮಾಡಿರ್ತಾರೆ. ಮುಂಚಿತವಾಗಿ ಅದು ನಿರ್ಧಾರವಾಗಿರುತ್ತೆ. ಆದರೆ ಈ ಸಮಯದಲ್ಲಿ ನಿಮ್ಮಿಂದ ಆ ಕರ್ಮಗಳಾಗಬೇಕಷ್ಟೇ ಅದನ್ನು ಪಡ್ಕೊಳ್ಳೋಕ್ಕೆ. ಅಂದರೆ ಕೆಲವೊಂದು ಸಾರಿ ನಿಮ್ಮ ತಪ್ಪುಗಳನ್ನಾಗಿರ್ಬೋದು, ಇಲ್ಲ ನಿಮ್ಮ ಒಂದು ವ್ಯಕ್ತಿತ್ವವನ್ನಾಗಿರ್ಬೋದು, ನೀವು ತಿದ್ಕೊಳ್ಳೋವರೆಗೂ ಆ ಅವಕಾಶಗಳು ನಿಮಗೆ ಸಿಗೋದೇ ಇಲ್ಲ. ಅವು ಹಿನ್ನಡೆ ಆಗ್ತಾನೆ ಹೋಗ್ತವೆ. ಅಂದರೆ ಅವೆಲ್ಲಿರ್ತವೆ ಅಲ್ಲೇ ಇರ್ತವೆ. ಆದರೆ ನೀವು ಅವುಗಳನ್ನು ಹೋಗಿ ತಲುಪುವ ದಾರಿ ಇರುತ್ತಲ್ಲ, ಅದು ಉದ್ದ ಅಂತ ಹೇಳಿ ಅನಿಸುತ್ತೆ. ಒಟ್ಟಾರೆಯಾಗಿ ಅದು ನಿಮಗೆ ಸಿಗಬೇಕು ಅಂತಲೇ ಡಿಸರ್ವ್ ಆಗಿದೆ. ಆದರೆ ಅದನ್ನು ಪಡ್ಕೊಳ್ಳುವ ಒಂದು ಕರ್ಮದ ದಾರಿಯೇ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿರೋದ್ರಿಂದ ಅವ್ರು ನಿಮಗೆ ಆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಕೈ ಹಿಡಿದು ಅದರ ಕಡೆನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವೊಂದು ಸಾರಿ ನೀವು ಹೀಗೂ ಯೋಚನೆ ಮಾಡ್ತಾ ಇದ್ದೀರಾ, ಕರ್ಮ ಅಂದರೆ ನಾವು ಮಾಡುವ ಕರ್ಮವೇ ನಮಗೆ ಫಲ ಕೊಡುತ್ತೆ ಅನ್ನೋದಾದರೆ ಭಗವಂತ ನಮಗೆ ಯಾವ ರೀತಿ ಸಹಾಯ ಮಾಡ್ತಾರೆ ಅಂತೇಳಿ. ಇಲ್ಲಿ ಆ ಕರ್ಮವನ್ನು ಅಂದರೆ ಯಾವ ಕರ್ಮ ಮಾಡಬೇಕು ಅಂತೇಳಿ ಕೆಲವೊಂದು ಸಾರಿ ನಿಮ್ಗೆ ಗೊತ್ತಾಗೋದಿಲ್ಲ. ಆ ಕರ್ಮವನ್ನೇ ಮಾಡಿಸೋದವರು. ಗುರುವಿನ ಶರಣದಲ್ಲಿ ಹೋಗೋದ್ರಿಂದ ಅವರ ಶಿಕ್ಷಣ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ. ಅವರ ಉಪದೇಶಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಾಗ ನಿಮ್ಮ ದೋಷಗಳು ಅಂದರೆ ಆ ದೋಷಗಳಿಂದ ನೀವು ಮುಕ್ತರಾಗ್ತೀರಾ. ನಿಮ್ಮ ಕರ್ಮಗಳು ಯಾವ ರೀತಿ ಇರಬೇಕು ಅಂತೇಳಿ ಅವ್ರು ಯೋಜನೆ ಮಾಡಿಕೊಡ್ತಾರೆ, ಅದರ ಪ್ರಕಾರ ನಿಮ್ಮಿಂದ ಕರ್ಮಗಳನ್ನು ಮಾಡಿಸ್ತಾರೆ. ಹಾಗೆ ಒಟ್ಟಾರೆಯಾಗಿ ನೀವು ಏನೊಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದು ಪ್ರೀತಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಮದುವೆ ಆಗಿರ್ಬೋದು, ಈ ರೀತಿಯಾಗಿ ಅದು ಸಮಯಕ್ಕೆ ಸರಿಯಾಗಿ ನಿಮಗೆ ಸಿಗಬೇಕು ಅಂದರೆ ಅದು ಕೂಡ ಗುರುವಿನ ಯೋಜನೆ ಆಗಿರುತ್ತೆ, ಭಗವಂತನ ಯೋಜನೆ ಆಗಿರುತ್ತೆ. ಅದರ ಪ್ರಕಾರನೇ ಅದು ನಿಮಗೆ ಸಿಗೋದು. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಉತ್ತಮ ಸಮಯ ಶುರುವಾಗಿದೆ. ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗಿಯೂ ನೀವು ಅವರ ಶರಣದಲ್ಲಿದ್ದೀರಾ ಅಂದರೆ ಯಾವುದೇ ರೀತಿ ಭಯ ಪಡೋದು ಬೇಡ.
ನೀವು ಪ್ರಾಮಾಣಿಕ ಪ್ರಯತ್ನ ಪಡಿ, ಖಂಡಿತವಾಗಿಯೂ ನೀವಿಟ್ಟ ಭರವಸೆ ಹುಸಿ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಯೋಜನೆಯನ್ನು ನಾನು ರೂಪಿಸಿದ್ದೀನಿ. ಅದರ ಪ್ರಕಾರ ನಿಮ್ಮನ್ನು ನಾನು ಈ ಸಮಯದಲ್ಲಿ ಬದಲಾಯಿಸ್ತಾ ಇದ್ದೀನಿ, ಸುಧಾರಿಸ್ತಾ ಇದ್ದೀನಿ, ಅಂದರೆ ದೋಷರಹಿತರನ್ನಾಗಿಸ್ತಾ ಇದ್ದೀನಿ. ನನ್ನ ಶರಣದಲ್ಲಿರೋರನ್ನು ನಾನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದೇ ಪ್ರಕಾರ ನಿಮ್ಮ ಮನಸ್ಥಿತಿ ಕೂಡ ಈ ಸಮಯದಲ್ಲಿ ಅಚಲವಾಗಿದೆ, ದೃಢವಾಗಿದೆ. ಅದರೊಂದಿಗೆ ಬಾಬಾರವರಲ್ಲಿ ಶರಣಾಗಿದ್ದೀರಾ, ಪರಿವರ್ತನೆಗಳನ್ನು ತಂದ್ಕೊಳ್ತಾ ಇದ್ದೀರಾ. ಹಾಗೆ ಇನ್ನೂ ಕೆಲವು ಸಂದೇಹಗಳಿದ್ದವರು ಕೂಡ ನಿಧಾನವಾಗಿ ಒಂದೊಂದೇ ದಿನಕ್ಕೆ ಒಂದೊಂದೇ ರೀತಿಯಲ್ಲಿ ಹೀಲ್ ಆಗ್ತಾ ಇದ್ದೀರಾ, ಪರಿವರ್ತನೆ ಆಗ್ತಾ ಇದ್ದೀರಾ, ಒಪ್ಕೊಳ್ತಾ ಇದ್ದೀರಾ, ಹೌದು ಸರಿ ಅಂತ ಹೇಳಿ ಗುರುತಿಸ್ತಾ ಇದ್ದೀರಾ. ಒಟ್ಟಾರೆಯಾಗಿ ನಿಮ್ಮ ಒಂದು ಬಲಕ್ಕೆ ಗುರು ಈ ಸಮಯದಲ್ಲಿ ನಿಂತಿದ್ದಾರೆ. ಅಂದರೆ ಇಲ್ಲಿ ಈ ಸಮಯದಲ್ಲಿ ನಿಮ್ಮ ಒಂದು ಕರ್ಮ ಇದೆಯಲ್ಲ, ಅದು ಸ್ಪೀಡಾಗಿ ಆ್ಯಕ್ಷನ್ ತಗೊಳ್ತಾ ಇದೆ. ಅಂದರೆ ಯಾವ ರೀತಿ ಅಂದರೆ ನೀವು ಯಾವ ಕಾರ್ಯ ಮಾಡ್ತಾ ಇದ್ದೀರೋ ಅದು ಒಂದು ಬೀಜದಂತೆ ಇದೆ. ನಿಮ್ಮ ಕರ್ಮದ ಪ್ರಯತ್ನ ಏನಿದೆಯಲ್ಲ ಅದು ಸಣ್ಣದಾದರೂ ಅದು ಈಗಾಗಲೇ ನೆಲಕ್ಕೆ ಬಿದ್ದಿದೆ. ಖಂಡಿತವಾಗಿಯೂ ಅದು ಒಂದು ಒಳ್ಳೆಯ ಕಾಲಕ್ಕೆ ಫಲ ಕೊಡುವುದು ನಿಶ್ಚಿತವಾಗಿದೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಸಮಯ ಏನಿದೆಯಲ್ಲ ಅದು ಶುರುವಾಗಿದೆ. ಅಂದರೆ ಬಾಬಾರವರು ಆ ಬೀಜವನ್ನು ಆಶೀರ್ವದಿಸಿ ಮರದಂತೆ ಬೆಳೆಸ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಬಾಬಾರವರು ನಿಮ್ಮನ್ನು ಒಂದು ಬೀಜದಂತೆ ಆಯ್ಕೆ ಮಾಡಿಕೊಂಡು ಅವರತ್ತ ಆಕರ್ಷಣೆ ಮಾಡ್ಕೊಂಡಿದ್ದಾರೆ. ನಿಮ್ಮಲ್ಲಿ ಅಂದರೆ ಯಾವ ರೀತಿಯ ಒಂದು ಕರ್ಮಗಳನ್ನು ಮಾಡಿಸುವ ಮೂಲಕ ನೀವೊಂದು ಸಾಯಿ ಸಚ್ಚರಿತ್ರೆ ಪಠಣ ಮಾಡ್ತಾ ಇದ್ದೀರೋ, ಇಲ್ಲ ದೀಪಾರಾಧನೆ ಮಾಡ್ತಾ ಇದ್ದೀರೋ, ಇಲ್ಲ ಯಾರಿಗಾದರೂ ಸಹಾಯ ಮಾಡ್ತಿದ್ದೀರೋ, ಯಾವುದಾದ್ರೂ ಪ್ರಾಣಿಗೆ ಸಹಾಯ ಮಾಡ್ತಿದ್ದೀರೋ, ಪ್ರಕೃತಿಗೆ ಸ್ಪಂದಿಸ್ತಾ ಇದ್ದೀರೋ, ಒಟ್ಟಾರೆಯಾಗಿ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು, ದೈವತ್ವದ ಭಾವವನ್ನು, ಮನುಷ್ಯತ್ವ, ಮಾನವೀಯತೆಯ ಭಾವವನ್ನು ಮೂಡಿಸ್ಕೊಂಡಿದ್ದೀರಲ್ಲ, ಇವೇ ನೀರು ಗೊಬ್ಬರ ಆಗಿ ಈ ರೀತಿಯಾಗಿ ಅವರ ಉಪದೇಶಗಳ ಮೂಲಕ ನಿಮಗೆ ಪಾಲನೆ ಪೋಷಣೆ ಮಾಡ್ತಿದ್ರೆ ಒಟ್ಟಾರೆಯಾಗಿ ನೀವು ಬಯಸಿದ ಆಸೆ ಕೈಗೂಡುವುದು ನಿಶ್ಚಿತ. ಅಂದರೆ ನೀವೊಂದು ಮರವಾಗಿ ಬೆಳೆಸುವ ಜವಾಬ್ದಾರಿಯನ್ನು ಬಾಬಾ ತಗೊಂಡಿದ್ದಾರೆ. ಅಂದರೆ ಈ ಸಮಯದಲ್ಲಿ ಅವರ ಲಾಲನೆ ಪಾಲನೆಯಲ್ಲಿ ನಿಮ್ಮ ಜೀವನ ಸುರಕ್ಷಿತವಾಗಿ ಒಂದು ಉಪದೇಶಗಳ ಮೇಲೆ ಶಿಕ್ಷಣದ ಮೂಲಕ ಬೆಳಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವೆಷ್ಟು ಈ ದಿನ ಒಳ್ಳೊಳ್ಳೆಯ ಕೆಲಸಗಳನ್ನು, ಒಂದು ಒಳ್ಳೊಳ್ಳೆಯ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ಆ ಬೀಜವನ್ನು, ಅಂದರೆ ನಿಮ್ಮನ್ನು ಆ ಬಾಬಾ ಮರದಂತೆ ಬೆಳೆಸಲಿಕ್ಕೆ ಎಲ್ಲ ರೀತಿಯಲ್ಲೂ ಅದಕ್ಕೆ ಪಾಲನೆ ಪೋಷಣೆ ಮಾಡ್ತಾರೆ, ಜವಾಬ್ದಾರಿನ ಅವರೇ ತಗೊಳ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಟ್ಟ ಕೆಲಸಕ್ಕೆ ನೀವು ಅನುವಾದರೆ ಅದೇ ನಿಮಗೆ ತಾತ್ಕಾಲಿಕ ಸಿಹಿ ಕೊಟ್ಟರೂ ಕೂಡ ಅದು ಮುಂದೆ ನಿಮಗೆ ಕಹಿಯಾಗಿ ಪರಿವರ್ತನೆ ಸಿಗುತ್ತೆ. ಹಾಗಾಗಿ ತಾತ್ಕಾಲಿಕ ಸುಖಕ್ಕೆ ಬಲಿಯಾಗಬೇಡ್ರಿ. ಸ್ಥಿರವಾಗಿ ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಪೀಳಿಗೆಗೆ, ನಿಮ್ಮ ಮುಂದಿನ ಜನ್ಮಕ್ಕೆ ಒಂದು ಬೆಳೆಯಾಗಿ ಸಿಗುವಂತಹ ಒಂದು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಒಂದು ಒಳ್ಳೆಯ ಫಲವನ್ನೇ ನಿಮ್ಮ ಜೀವನದಲ್ಲಿ ಪಡ್ಕೊಳ್ಳೋಕ್ಕೆ ತಯಾರಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾವುದೋ ಒಂದು ಕೆಲಸ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಅದೇನೊಂದು ಸಣ್ಣ ವಿಚಾರ ಅಂತೇಳಿ ಬಿಟ್ಬಿಡಬೇಡಿ, ಅಂದರೆ ಕಡೆಗಣಿಸಬೇಡಿ. ಅದೇ ನಿಮ್ಮ ಒಂದು ಕರ್ಮಕ್ಕೆ ಫಲ ಸಿಗುವಕ್ಕೆ ಕಾರಣ ಕೂಡ ಆಗಿರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಕರ್ಮ ಈ ಸಮಯದಲ್ಲಿ ನಿಮಗೆ ಬ್ಲೆಸ್ಸಿಂಗು ಕೂಡ ಕೊಡ್ತಾ ಇದೆ, ಹೀಲಿಂಗು ಕೂಡ ಮಾಡ್ತಾ ಇದೆ, ಅಂದರೆ ಪ್ರೊಟೆಕ್ಷನ್ ಕೂಡ ಮಾಡ್ತಾ ಇದೆ. ಯಾವ ರೀತಿ ಅಂದರೆ ಕರ್ಮ ಮೊದಲು ನಿಮ್ಮನ್ನು ಹೀಲಿಂಗ್ ಮಾಡುತ್ತೆ. ನಿಮ್ಮ ಹಳೆಯ ನೋವು ತಪ್ಪುಗಳನ್ನು ಸ್ಲೋಲಿ ರಿಲೀಸ್ ಮಾಡ್ತಾ ಮಾಡ್ತಾ ಮುಂದೆ ನೀವು ಬೆಳೆಯಲು ಮಾರ್ಗ ತೋರಿಸ್ಕೊಡುತ್ತೆ. ನಂತರ ಅದು ನಿಮಗೆ ರಕ್ಷಣೆ ಕೂಡ ನೀಡುತ್ತೆ. ಕೆಲವರು ನಿಮ್ಮ ಬದುಕಿನಲ್ಲಿ ಬಂದು ನಿಮಗೆ ಹಾನಿ ಮಾಡದಂತೆ ಅವರನ್ನು ತಡೆಯುತ್ತೆ. ನಿಮಗೆ ಯಾರೆಲ್ಲ ಹಾನಿ ಮಾಡಬೇಕು ಅಂತೇಳಿ ಬಯಸ್ತಾರಲ್ಲ ಅವರನ್ನು ನಿಮ್ಮಿಂದ ದೂರ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಕರ್ಮ ಕೂಡ ನಿಮಗೆ ಎಲ್ಲ ರೀತಿಲಿ ಈ ಸಮಯದಲ್ಲಿ ಸಪೋರ್ಟ್ ಮಾಡ್ತಾಯಿದೆ.
ಅಂದರೆ ನಿಮ್ಮ ಆತ್ಮವೇ ನಿಮಗೆ ಒಂದು ಪಾಠ ಕೊಡ್ತಾ ಇದೆ, ಒಂದು ಸೋಲ್ ಗ್ರೋತ್ ಕೂಡ ನಿಮ್ಮ ಜೀವನದಲ್ಲಿ ಆಗ್ತಾ ಇದೆ. ಖಂಡಿತವಾಗಿಯೂ ಒಂದು ಕರ್ಮ ಅನ್ನೋದು ಪನಿಷ್ಮೆಂಟ್ ಅಲ್ವೇ ಅಲ್ಲ, ಅದು ಒಂದು ಟೀಚಿಂಗ್. ನೀವು ಯಾರನ್ನಾದರೂ ನೋಯಿಸಿದರೆ ಅದೇ ಎನರ್ಜಿ ಹಿಂದಿರುಗಿ ಬರುತ್ತೆ. ಆದರೆ ಇದು ನಾಶ ಮಾಡಲು ಅಲ್ಲ, ಏನಾದರೂ ಪಾಠ ಕಲಿಸಲು. ಹಾಗೆ ನೀವು ಪ್ರೀತಿಯಿಂದ ದಯೆಯಿಂದ ಸಹಾಯ ಮಾಡ್ತಾ ಇದ್ದೀರಂದರೆ ಅದೇ ಪ್ರೀತಿ ಅದೇ ಸಹಾಯ ಅನ್ಎಕ್ಸ್ಪೆಕ್ಟೆಡ್ ರೀತಿಲಿ ಹಿಂತಿರುಗಿ ಬಂದೇ ಬರುತ್ತೆ ಅನ್ನೋ ರೀತಿಲಿ. ಅಂದರೆ karma is your teacher, blessing is your reward ಅನ್ನೋ ರೀತಿಲಿ. ಅಂದರೆ ಈ ಸಮಯದಲ್ಲಿ ನಿಮ್ಮ ಫ್ರೀಕ್ವೆನ್ಸಿ ಯಾವ ರೀತಿ ಇರುತ್ತೋ ಅದೇ ರೀತಿ ಫ್ರೀಕ್ವೆನ್ಸಿ ಇರೋ ಜನರನ್ನು ನೀವು ಆಕರ್ಷಣೆ ಮಾಡ್ತೀರಿ. ನೀವೊಂದು ಪ್ರೀತಿಯ ಒಂದು ಒಳ್ಳೆಯ ವ್ಯಕ್ತಿತ್ವದ ಫ್ರೀಕ್ವೆನ್ಸಿಲಿ ಇದ್ದೀರಾ ಅಂದರೆ ಅಂಥ ಜನರೇ ನಿಮಗೆ ಎದುರಾಗ್ತಾರೆ. ನೀವೊಂದು ಅಸಹನೆ ಇಲ್ಲ ಒಂದು ಹೊಟ್ಟೆ ಕಿಚ್ಚು ಇಲ್ಲ ಇನ್ಯಾವುದೇ ರೀತಿ ಒಂದು ದ್ವೇಷದ ಭಾವದ ಒಂದು ಫ್ರೀಕ್ವೆನ್ಸಿಯಲ್ಲಿದ್ದರೆ ಅಂಥ ತೊಂದರೆ ಕೊಡುವ ಜನರೇ ನಿಮಗೆ ಎದುರಾಗ್ತಾರೆ ಅನ್ನೋದು ಕೂಡ ವಾಸ್ತವ ಸತ್ಯವಾಗಿದೆ. ನೀವು ಯಾರು ಆಗಿದ್ದೀರೋ ಅದೇ ರಿಲೇಷನ್ಶಿಪ್ ನಿಮ್ಮ ಬದುಕಿಗೆ ಅಟ್ರ್ಯಾಕ್ಟ್ ಮಾಡ್ಕೊಳ್ತೀರ. ಇದನ್ನೇ ಕರ್ಮ ಅಂತ ಹೇಳೋದು. ಕರ್ಮ ನಿಮ್ಮ ಮೇಲೆ ಬ್ಲೆಸ್ಸಿಂಗ್ ಆಗಿ ಬರಲು ನೀವು ನಿಮ್ಮ ಮನಸ್ಸಿನಲ್ಲಿ ಒಂದು ಶುದ್ಧತೆ, ಮಾತಿನಲ್ಲಿ ಪ್ರಾಮಾಣಿಕತೆ, ಕರ್ಮದಲ್ಲಿ ದಯೆ ಇಟ್ಕೊಂಡಿರಬೇಕು. ಆಗ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ನಿಮ್ಮ ಒಂದು ಬದುಕನ್ನು, ಭವಿಷ್ಯವನ್ನು ಅವರ ಯೋಜನೆಯ ಪ್ರಕಾರ ಸರಿಯಾದ ಜನ, ಸರಿಯಾದ ಅವಕಾಶ, ಸರಿಯಾದ ಆಶೀರ್ವಾದದ ಮೂಲಕ ನಿಮ್ಮ ಬದುಕಿಗೆ ಬರುವಂತಹ ದಾರಿಯನ್ನು ತೆರೆದುಕೊಡ್ತಾರೆ. ಹಾಗಾಗಿ ದೇವರ ಪೂಜೆ ಮಾಡೋದು, ದೇವರ ಧ್ಯಾನ ಮಾಡೋದು, ಅಂದರೆ ಒಂದು ವ್ರತ ಮಾಡೋದು, ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ಳೋದು, ಒಟ್ಟಾರೆಯಾಗಿ ಆಧ್ಯಾತ್ಮಿಕ ಪ್ರಯಾಣ ಏನಿದೆಯಲ್ಲ ಅದು ನಿಮ್ಮ ಜೀವನದಲ್ಲಿ ಒಂದು ಹೊಸ ಯೋಜನೆಯನ್ನು ಮಾಡಿಕೊಡುತ್ತೆ. ಒಟ್ಟಾರೆಯಾಗಿ ನೀವು ಈ ಸಮಯದಲ್ಲಿ ಯಾವೆಲ್ಲ ಬದಲಾವಣೆಯನ್ನು ಹೊಂದಿದಿರೋ, ಯಾವೆಲ್ಲ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳ ಕಡೆ, ಒಂದು ಆಧ್ಯಾತ್ಮಿಕ ಪಯಣದ ಕಡೆ ನಿಮ್ಮ ಜೀವನವನ್ನು ತೊಡಗಿಸ್ಕೊಂಡಿದ್ದೀರಲ್ಲ, ಇದೆಲ್ಲ ಒಂದು ಭ್ರಮೆಯಲ್ಲ, ಮಾಯೆಯಲ್ಲ, ಒಂದು ಭಗವಂತನ ಯೋಜನೆ, ಗುರುವಿನ ಯೋಜನೆಯಾಗಿದೆ. ಇದರ ಮೂಲಕ ಅವರು ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ, ಶಿಕ್ಷಣ ಕೊಡ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ಕೊಡಲಿಕ್ಕೆ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಭಗವಂತನ ಕೃಪೆಗೆ ಪಾತ್ರರಾಗಿದ್ದೀರಾ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಗುರುವಿನ ರಕ್ಷಣೆಯಲ್ಲಿ, ನೆರಳಿನಲ್ಲಿ ನಿಮ್ಮ ಜೀವನ ಸುರಕ್ಷಿತವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಅಂದರೆ ಬಾಬಾರವರ ಈ ದಿವ್ಯವಾಣಿ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಕೃತಜ್ಞತಾಪೂರ್ವಕವಾಗಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.